'Cause you were mine. Because you were mine.
Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ಳಿ ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಹೊಸ್ತಾರಿಂದ ಬಂದಾಳಕ್ಕೆ ಹೋಗ್ತಾ ಇದ್ದೀನಿ ರೀ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಈಗ ಊರಿಗೆ ಹೋಗ್ಲಿಕ್ಕೆ ಬುತ್ತಿ ಕೂಡ ರೆಡಿ ಆಗ್ಲಿಕ್ಕತ್ತದ. ನೋಡೋಣ್ರಿ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನಮ್ಮ ಉತ್ತರ ಕರ್ನಾಟಕದ ಸೈಡಿನ ಬಾನ ಕೂಡ ರೆಡಿ ಆಗ್ಲಕತ್ತದ್ರಿ. ಎಲ್ಲ ಸೈಡ್ನು ಅದೇ ರೀತಿ ಬಾನ ಬುತ್ತಿ ಮಾಡಿ ಪ್ರತಿಯೊಂದು ಹೆಣ್ಮಕ್ಳಿಗೆ ಗಂಡನ ಮನೆಗೆ ಹೋಗೋ ಟೈಮಲ್ಲಿ ಈ ರೀತಿ ಮಾಡ್ತಾರಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಮ್ಮವ್ವ ಕೂಡ ಬಾನ ಬುತ್ತಿನ ರೆಡಿ ಮಾಡ್ಲಾತ್ತಾರ ನೋಡ್ರಿ. ಈಗ ನಮ್ಮ ಬ್ಯಾಗ್ ಕೂಡ ರೆಡಿ ಐತಿ. ಈಗ ಬಸ್ಸಿಗೆ ಕೂಡ ಟೈಮ್ ಆಗೈತ್ರಿ ಫ್ರೆಂಡ್ಸ್. ಅದಕ್ಕೆ ಬ್ಯಾಗ್ ನೋಡ್ರಿ ತೊಗೊಂಡು ಹೋಗ್ತಾ ಇದ್ದಾರೆ. ಅಪ್ಪ ಕೂಡ ಬೇರೆದವ್ರಿಗೆ ಕಳಿಸಿದ್ದಾರೆ, ಯಾಕಂದ್ರೆ ಅಪ್ಪ ಬಸ್ ಸ್ಟ್ಯಾಂಡಿನಲ್ಲಿ ಇದ್ದರು. ಅದ್ರ ಸಲುವಾಗಿ ಬೇರೆದವ್ರಿಗೆ ಕೊಟ್ಟು ಹಚ್ಕೊಟ್ಟಿದ್ರು ಬ್ಯಾಗ್ ತೊಗೊಂಡು ಬಾ ಅಂತೇಳಿ. ಸ್ವಲ್ಪ ಬಸ್ ಸ್ಟ್ಯಾಂಡಿಂದ ಮನೆ ಸ್ವಲ್ಪ ದೂರನೇ ಇದೆ, ಅದ್ರ ಸಲುವಾಗಿ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಈಗ ಮಾಮ ಕೂಡ ಕರೀಲಕ್ಕೆ ಬಂದಿದ್ದರು. ಹಿಂದಿನ ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನಮ್ಮ ಮಾಮರು ಅದಾರೆ ಫ್ರೆಂಡ್ಸ್ ಇವರು. ಹಾಗೆ ಅವ್ವ ಕೂಡ ಬಾಗ್ಲು ಹಾಕಿ ಬಸ್ ಸ್ಟ್ಯಾಂಡ್ ತನಕ ನಿಮಗೆ ಬಿಟ್ಟು ಬರ್ತೀನಿ ಅಂತೇಳಿ ಅವ್ವ ಕೂಡ ನಮ್ಮ ಸಂಗಟ ಹೊಂಟಾಡ್ರಿ ಫ್ರೆಂಡ್ಸ. ಸಿಂದಗಿಗೆ ಬಂದ ಕೂಡಲೇ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿ ನೋಡಿ ಫ್ರೆಂಡ್ಸ. ಸಿಂದಗಿ ಬರೋ ಅಷ್ಟರಲ್ಲಿ ನಮ್ಮ ಚಿಕ್ಕು ಮಿಕ್ಕು ಕೂಡ ಸಿಂದಗಿಗೆ ಇವತ್ತು ಅವರಿಗೆ ಕಿವಿ ಚುಚ್ಚಿದ್ರಿ ಫ್ರೆಂಡ್ಸ್. ಅಂದರೆ ಮುರು ಅಂತೀರಿ ನಮ್ಮ ಸೈಡ, ಮುರುನ ಚುಚ್ಚಾರ. ಅದ್ರ ಸಲುವಾಗಿ ಮಾಮರು ಕೂಡ ಗಾಡಿ ತೊಗೊಂಡು ಬಂದಿದ್ದರು ಸಿಂದಿಗೆ. ಹಾಗೆ ನಮ್ಮದು ತೋಟದಲ್ಲಿರೋದ್ರಿಂದ ಒಂದು ಕೆಲ್ಸಕ್ಕೆ ಬಂದರೆ ನಾಲ್ಕು ಕೆಲಸ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ. ಯಾಕಂದ್ರೆ ಅವ್ರಿಗೂ ಮುರು ಚುಚ್ಚೋದು ಕೂಡ ಆಯಿತು, ಹಾಗೆ ನಮ್ಗೆ ಕರ್ಕೊಂಡು ಹೋಗೋದು ಕೂಡ ಆಯ್ತು ಅಂತೇಳಿ ಮಾಮರು ಗಾಡಿ ತೊಗೊಂಡು ಬಸ್ ಸ್ಟಾಪಿಗೆ ಬಂದಿದ್ದರು. ನಾವು ಕೂಡ ಬಂದು ಈಗ ನಮ್ಮ ಚಿಕ್ಕಗ ತೊಗೊಂಡು ಕೂತಿ ನೋಡ್ರಿ ಫ್ರೆಂಡ್ಸ. 15 ದಿವಸಗಳಾಯ್ತು ನಾನು ಹೊಸ್ತಾರಿಗೆ ಹೋಗಿ, ಆದರೆ ಅಷ್ಟು ವಿಡಿಯೋ ನಿಮ್ಮ ಜೊತೆ ಹೊಸ್ತಾರಿ ಒಳಗಿಂದ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಸಾಕಷ್ಟು ವಿಡಿಯೋಗಳನ್ನು ಮಾಡ್ಕೊಂಡಿನಾದ್ರೆ ಹೊಸ್ತಾರಿ ಡೈಲಿ ರುಟೀನ ಒಂದು 2ರಿಂದ 3 ಅಷ್ಟೇ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ಬೇಕು. ಈಗ ನೋಡ್ರಿ ಬಂದಳ್ಕ ಹೋಗ್ತಾ ಇದ್ದೀನಿ.
'Cause you were mine. Because you were mine. One day you're next to me, what I got is memories. You brought out the best in me. Because you were mine.
Because you were mine. One day next to me, what I got is memories. You brought out the best in me. One day next to me, what I got is memories. You brought out the best in me.
ತೋಟದ ಮನೆ ಬಂತು ನೋಡಿರಿ ಫ್ರೆಂಡ್ಸ್. ಈಗ ಸಿಂದಗಿಯಿಂದ ನಮ್ಮ ತೋಟದ ಮನೆಗೆ ಬಂದೆವು. ತೋಟದ ಮನೆ ವಿಡಿಯೋಗಳು ಕೂಡ ಇಲ್ಲಿ ಕೂಡ ಒಂದು 2ರಿಂದ 3 ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ಫ್ರೆಂಡ್ಸ್. ಹಾಗೆ ನಮ್ಮ ಇದು ಕೂಡ ಕುಂತಿದ್ದ ಬರೋ ವರ್ಷದಲ್ಲಿ ಅವನು ಕೂಡ ಹಾಯ್ ಫ್ರೆಂಡ್ಸ್ ಅಂತೆ ಕೊಟ್ಟರೆ. ಆದ್ರೆ ನಾನು ಡಿಸ್ಟರ್ಬೆನ್ಸ್ ಇತ್ತಂತೇಳಿ ವಿಡಿಯೋನ ಅಂದರೆ ಸೌಂಡನ್ನ ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ನಮ್ಮ ಐದಂದರೆಲ್ಲ ಕೂಡಿ ಕುಂತಾರೆ ಫ್ರೆಂಡ್ಸ್. ಸಂಜೆ ಟೈಮ್ ಈಗ 6:30 ಆಗಿದೆ. ನಮ್ಮ ನಾದಿನಿ ಕೂಡ ಗಂಡನ ಮನೆಗೆ ಹೋಗ್ತಾಳೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಸಿಂದಗಿಯಿಂದ ಒಂದಿಷ್ಟು ಬಟ್ಟೆ ಹಾಗೆ ಬೆಳ್ಳಿ ಸಾಮಾನುಗಳನ್ನ ತೊಗೊಂಡು ಬಂದಿದ್ದಾಳ್ರಿ. ಅದನ್ನು ಎಲ್ರಿಗೂ ಕೂಡ ತೋರಿಸ್ತಾ ಇದ್ದಳು. ಅವ್ರ ಅವ್ವಗಳಿಗೆ ಅಂದರೆ ಅವ್ರ ಸಣ್ಣವಗಳಿಗೆ, ಅವ್ರ ದೊಡ್ಡವಗಳಿಗೆ ತೋರಿಸ್ತಾ ಇದ್ದಳು. ಹಾಗೆ ಕಾಲುಂಗ್ರನ ತೊಗೊಂಡಾಳ್ರಿ ಒಂದು ಸೆಟ್ಟು ಚೈನಾ ಕಾಲುಂಗ್ರ ತೊಗೊಂಡು ಬಂದಾಳ್ರಿ. ತನ್ನ ಮಕ್ಳಿಗೆ ಕೂಡ ಎಲ್ಲ ಸಾಮಾನುಗಳು ಕೂಡ ಅದಾವು. ಆದರೂ ಕೂಡ ಇರ್ಲಾರ್ದೇನದಾವಲ್ರಿ ಅಷ್ಟೇ ತೊಗೊಂಡು ಇವತ್ತು ಅವಳು ಕೂಡ ಈಗ 5ರಾಗದ್ರಿ ಹುಡುಗರಿಗೆ, ಅಂದ್ರೆ 4 ಮುಗಿದು 5ನೇದು ರನ್ನಿಂಗ್ ಅದ. ಈಗ ಅವಳು ಕೂಡ ಗಂಡನ ಮನೆಗೆ ಹೋಗ್ತಾಳ್ರಿ. ಅದ್ರ ಸಲುವಾಗಿ ಅವಳಿಗೆ ಹಾಲ್ಗಡ್, ಮಕ್ಕಳಿಗೆ ಹಾಲ್ಗಡ್ಗ, ಮಾವಿನ ಗೆಜ್ಜೆ ಅಂತೀವಿ ನಮ್ಮ ಸೈಡೆಲ್ಲ, ಅದನ್ನೆಲ್ಲ ತೊಗೊಂಡು ಬಂದು ಹಾಗೆ ಬಟ್ಟೆನ ತೊಗೊಂಡಾಳ್ರಿ ಫ್ರೆಂಡ್ಸ. ನೋಡ್ರಿ ಸೀರೆ ಕೂಡ ತೋರಿಸ್ತಾ ಇದ್ದಳು. ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡೀನಿ ಫ್ರೆಂಡ್ಸ, ಅವಳಿ ಜವಳಿ ಮಕ್ಳು ಅದಾವ ಅಂತೇಳಿ. ಎರಡು ಮಕ್ಕಳಿಗೆ ಎಲ್ಲ ವಸ್ತುಗಳನ್ನು ಅಥವಾ ಬಟ್ಟೆಗಳನ್ನು ತೊಗೊಂಡು ತನಗೂ ಬಟ್ಟೆ ಕೂಡ ಇವತ್ತು ಖರೀದಿ ಮಾಡ್ಕೊಂಬಂದಾಳ್ರಿ ಫ್ರೆಂಡ್ಸ. ಇವತ್ತಿನ ಲಾಗು ತುಂಬಾ ಶಾರ್ಟ್ ಇದೆ, 5-5 ನಿಮಿಷದ ಶಾರ್ಟು ವಿಡಿಯೋ ಇದೆ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡ್ತಾ ಇದ್ರೆ please subscribe ಮಾಡಿಕೊಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.